ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾಗ್ತೈತಿ ಅವಾಗ ಮಕ್ ಮಗ ಮನಿ ಒಳಗ ಪಕ್ಕ ಪ್ರಾಯಕ್ಕ ಬಂದ ಕೂತ ಒಂದು ವರ್ಷ ಆಗಿ ತಾಯಿ ತಂದೆ ವಿಚಾರ ಮಾಡ್ತಾರ ಏನತ್ತ ಮಗರೇ ಪಕ್ಕ ಪ್ರಾಯಕ ಬಂದ ಕೂತ ದೊಡ್ಡ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಳಿ ತರ್ತಾನ ಮನಿಗೆ ತಿಳ್ಕೊಂಡ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ ಅದನ್ನ ಹೇಳಕತ್ತ ದೇಹಕ್ಕ ಬಂದ ಜೀವ ಗಂಡ ಅಂತ ಸುಳ್ಳ ಸುಳ್ಳಿಯ ಸ್ವಯಂ ಬ್ರಹ್ಮ ಪರ ವಸ್ತುವ ಪರಮಾತ್ಮ ಏ ಹ್ಯಾಂಗಾಯ್ತೋ ನಿರ್ಮಾಣ ನೀ ಹೇಳಿ ಹೋಗೋರ ಜೋಣ பிண்ட தும்பித்து பிரணாயுதர் கணியே நாங்கள் பிண்ட தும்பித்து பிரணாயர் க்ஷன யாத்திரொழியோ ಏ ತಗದ ನನಗ ತಿಳ ಸಣ್ಣ ಈ ದೇಹದೊಳಗ ತೋರ ಸಣ್ಣ ಏ ಜೀವ ಇರುವುದು ಯಾವುದರೊಳಗ ಹೇಳೇ ಡಪ್ಪ ಸಣ್ಣ ಡಣ ಡಣ ಹೇಳಿ ಡಪ್ಪ ಸಣ್ಣ ಬಾಗ ಪಜ ಹೇಳಿ ಡಪ್ಪ ಸಣ್ಣ ಏ ಜೀವ ಇರವದು ಯಾವುದರೊಳಗೆ ಡಪ್ಪ ಬಾರ್ ಸಣ್ಣ ಮೊದಲಲ್ಲಿ ಜೀವ ಇರುವದೋ ಯಾವ್ಯಾವ ಸ್ಥಾನ ತಿರುಗುವುದೋ ಏನೇನ ಊಟ ಮಾಡುವದು ಮಾಡುವದು ಯಾವ ಕಡೆಯಿಂದ ಈ ದೇಹಕ್ಕೆ ಬಂದ ಕೊಡುವ ಬೆಟ್ಟ ಓಡುವರು ಯಾವ ಕಡೆಯಿಂದ ಈ ದೇಹಕ್ಕೆ ಬಂದ ಕೂಡುವ ಲೀಗೆ ಪಿಂಡ ಮೂಡುವುದು ಆಮೇಲೆ ಜೀವ ಕೂಡುವುದೋ ಇದರೊಳಗ ಹಿರಿದು ಯಾವದು ಯಾವದು ಸಣ್ಣ ದೊಡ್ಡದ್ಯಾವದು ನಿಮಗ ನಾವ ಕೇಳುವ ನಿಮಗ ಕೇಳುವುದು ನಾನು ದೊಡ್ಡ ನಿನಗ ನಾನು ಕೇಳುವ ನಿಮಗ ಕೇಳುವುದು ಏ ಕವೇಶ್ವರ ನಾನ ಕೇಳತೀನ ಕವೇಶ್ವರ ನೋಡ್ರಿ ಮೊದಲ ಪ್ರಾಣ ಹುಟ್ಟಬೇಕಾದ್ರೆ ಯಾವಲ್ಲಿ ಹುಟ್ಟಿತು ಶರೀರ ಒಳಗ ಬಾಂಧ ಕೂಡ ಇದ್ರ ಠಿಕಾಣ ಯಾವಲ್ಲಿ ಈ ಶರೀರ ಮನಿಯೊಳಗ ಮೆಟ್ಟ ಮಾಡುಕಿತ್ತ ಮೊದಲ ಈ ಜೀವಾತ್ಮ ಇತ್ತು ಯಾವಲ್ಲಿ ಇದ್ರ ಠಿಕಾಣ ಯಾವಲ್ಲಿ ಇದ್ರ ಮೆಟ್ಟ ಯಾವ ಇದ್ರ ಮೆಟ್ಟ ಯಾವಲ್ಲಿ ಏನೋ ಭೂಮಿಯಾಗಿತ್ತು ಆಕಾಶದಾಗಿತ್ತು ಗಾಳಿ ನೀರಾಗಿತ್ತು ಬೆಂಕಿ ಆಗಿತ್ತು ಇದ್ರಕ್ಕೂ ಒಂದು ಮನಿ ಬೇಕಲ್ಲ ನೋಡಿ ಇದ್ರ ಒಳಗ ಬಂದು ಕೂಡಕಿತ್ತ ಮೊದಲು ಒಂದು ಮನಿ ಬೇಕಲ್ಲ ಇರ್ಲಕ್ಕ ಹಂಗ ಜೀವ ಎಲ್ಲಿ ತೋತ ಕೇಳ್ತಾರೆ ಕವಿಗಳು ಹೆಂಗ ಬಂದು ಕೂಡಿತ ಹೆಂಗ ಬಂದು ಕೂಡಿತ ಮೈ ಇದು ಇಲ್ಲದನ ಎಲ್ಲ ಕವಿಗಳು ಒಂದು ಮಾತು ಹೇಳ್ತಾರ ಮೊದಲಿಗೆ ಪಿಂಡ ಮೂಡುವುದು ಮೊದಲಿಗೆ ಪಿಂಡ ಮೂಡುವದು ಆಮೇಲೆ ಜೀವ ಕೂಡುವುದು பிண்ட மூட் நாங்கள கூட ஒழக பிண்ட மூட பிராண கூட பிண்ட அந்த மொதல பிண்ட ஆணுசி சகண நிர்ணய ನೀರಾ ಅದ್ರೊಳಗೆ ಹೋಗಿ ಕೂಡಿದ ಬೆಳಕು ಆಕಾರ ಇಲ್ಲೇ ಆಗ್ತೈತಿ ನಿರಾಕಾರ ಹಂಗೆ ಇದ್ರೊಳಗೆ ಐತ್ರಿ ಅದು ನಿರಾಕಾರ ಆಗೋದು ನಿರಾಕಾರ ಮೊದಲು ಇದು ನಿರಾಕಾರ ಎಲ್ಲಿ ಹೊರಗೆ ನಿರಾಕಾರ ಹುಡುಕ್ಯಾಡ್ರಿ ಇಲ್ಲೇ ಇಲ್ಲ ಇಲ್ಲಿ ಇಲ್ಲೇ ತೋರ್ಸು ಎಲ್ಲ ಇಲ್ಲೇ ಐತಿ ನಿರಾಕಾರ ಹೆಂಗೆ ಹೆಂಗೆ ರೀಪ್ಪ ಒಂದು ವರ್ಷದೊಳಗೆ ದಿವ್ಸ ಇಟ್ಟಿದಾವೆ ರೀ ಮೂರು ನೂರ ಮುನ್ನೂರ ಅರವತ್ತೈದು ದಿವಸ ಅದಾವಲ್ಲ ಮೂರ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ಮಾನವನಲ್ಲಿ ಒಂದು ಹನಿ ರಕ್ತ ತಯಾರಾಗ್ತದ ಆಗ್ತೈತಿ ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರಾಗ್ತದ ಆಗ್ತೈತಿ ಅಂತ ಮುನ್ನೂರ ಐದು ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾಗ್ತೈತಿ ಅವಾಗ ಮಕ್ ಮಗ ಮನಿಯೊಳಗೆ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಇಪ್ಪತ್ತೊಂದು ವರ್ಷ ಆಗಿ ಹಾ ಹಾ ತಾಯಿ ತಂದೆ ವಿಚಾರ ಮಾಡ್ತಾರ ಏನತ್ತ ಪಕ್ಕಾ ಪ್ರಾಯಕ್ ಬಂದ ಕೂತ ದೊಡ್ಡ ಬಿಟ್ರ ಮಂದಿ ಬೇಲಿ ಜಿಗದು ಮಂದಿ ಹೊಲ ಮೇದ ಮಗ ಕಾಗಳಿ ತರ್ತಾನ ಮನಿಗೆ ತಿಳ್ಕೊಂಡ ಮಂದಿ ಹೊಲ ಅಂದ್ರ ತಿಳಿದಿರ್ಬೇಕಿ ಅದ್ ಹೇಳಕತ್ತಂಗಿಲ್ಲರಿ ಯಾರಿಗೆ ಹಂಗ ಮಂದಿ ಹೊಲಕ್ಕೆ ಎಲ್ರಿ ಆಸೆ ಮಾಡಿ ಮಗ ಬಡಸ್ಕೊಂಡಾಗಳಿ ತಂದಗಿಂತ ನನ್ನ ತಿಳ್ಕೊಂಡ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ಇಕ್ಕಿಂತ ತಂದ ಗಂಟ್ ಹಾಕಬೇಕಾಗೈತಿ ಯಾಕ ಒಂದ ಮನಿ ಇರ್ಲಿ ಇರ್ಲಿಕ್ಕ ಸಿಕ್ಕ ಸಿಕ್ಕ ಹಾದಿ ಹೆಣ ಆಗ್ತತಿ ಅನ್ನೋ ತಾಯಿ ತಂದೆ ಗೊತ್ತೈತಿ ಮನ್ಯಾಗ ಮುಂದೆ ಉಪ್ಪು ಉಂಡ ಶರೀರ ಗಪ ಕು ಹಂಗಿಲ್ಲ ಹುಲ್ಗುಚಿ ಮಾಡಕ್ ಚಾ ಮಾಡ್ತದ ಒಳಗೆ ಹುಂಡ್ರು ಕೊಟ್ಟಿತ್ತು ನದ ಮನೆಯಾಗ ಹಂಗ ಯಾವಾಗ ಹೆಣ್ಣಿನ ಹುಡಿಕಾಡಿ ತಂದ ಗಂಟು ಹಾಕೊಂಡು ಯಾವಾಗ ಲಗ್ನದು ಆಯ್ತು ನೋಡು ಅವಾಗ ಹೆಂಗೆ ಗಂಡಿನಲ್ಲಿ ಇದ್ದಾಗ ಬರೇ ಒಂದು ನೀರಿನ ಆಕಾರ ಇತ್ತು ಅದಕ್ಕೇನು ಒಂದು ರೂಪ ಆಗಿಲ್ಲ ಏನೂ ಆಗಿಲ್ಲ ಅಲ್ಲಿ ಮೂರು ತಿಂಗಳ ಅಗಾವ ಮೆಟ್ಟ ಮಾಡೈತಿ ಅದ ಗಂಡಿನ ಶರೀರ ಒಳಗೆ ಮೂರು ತಿಂಗಳ ಅಗಾವ ಮೆಟ್ಟ ಮಾಡೈತಿ ಖರೆ ಅದಕ್ಕೇನು ಒಂದು ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಬರೇ ಬರೀ ಒಂದು ಮೂರು ತಿಂಗಳ ಮುಟ್ಟಿಗೆ ಪಿಂಡ ತಯಾರಾಗಿಲ್ಲ

ಗಂಡಿನಲ್ಲಿದ್ದಾಗ ನೀರ ಹೆಣ್ಣಿನಲ್ಲಿ ಬಂದ ಬಳಕ ಆಕಾರ ಇದಕ್ಕ ಅಂದಾರ ನೀರಾಕಾರ ಹೊರಗಿನ ಗುಡ್ಡ ಸುತ್ರಿ ಏನು ಮೇಲಿಲ್ಲ ಎಲ್ಲಾ ಇಲ್ಲ ಅದರಿ ಆದ್ರ ಜ್ವರ ಸಮಸ್ಯೆ ನನಗಿದ್ರೊಳಗೆ ಹಂಗ ಮೂರು ತಿಂಗಳ ಆಗಾವ ಅದ ನೀರಿನ ಆಕಾರ ಬಿಂದು ಮೆಟ್ಟ ಮಾಡೇತಿ ಗಂಡು ಹಾಡೋ ಮೈಯಾಗ ನೀನ್ ಐತಿ ಮೊದಲು ಎದಕ್ಕೂ ಉಪಯೋಗ ಬಂದಿಲ್ಲ ನೋಡ್ರಿ ನೀವು ಅದಕ್ಕೇನ ಒಂದು ಕೈ ಇಲ್ಲ ಕಾಲಿಲ್ಲ ಅದಕ್ಕೆ ಹಿರಿಯಾರ ಒಂದು ಮಾತು ಹೇಳ್ಯಾರ ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ರೆ ಗಣಮಗ ಗುಪಿತ ಮೂರು ತಿಂಗ್ಳಾಗ ಅವ್ ಬಸರ್ ಹಾ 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 ಯಾಕಂದ್ರೆ ಗೊತ್ತೈತಿ ನೀತ ಮೂರ್ ತಿಂಗಳೆಟ್ಟ ಮಾಡಿರ್ತೈತಿ ಇರ್ತೈತಿ ಖರೆ ಅದಕ್ ಏನೂ ಇದ್ದಾಗ ಬರ್ರ ಆಗಿಲ್ಲ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಬರೇ ಒಂದ ಮುಟ್ಟಿಗೆ ಎಟ್ಟ ಪಿಂಡ ತಯಾರಾಗಲಿಲ್ಲ ಗಂಡಿನಲ್ಲಿ ಇದ್ದಾಗ ಅದ ಹೆಣ್ಣಿನಲ್ಲಿ ಬಂದ ಬಳಕೆ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ಅದ್ವೈತ ಶರೀರ ಆತ ಯಾರಲ್ಲಿ ಇದು ಹೆಣ್ಣಿನಲ್ಲಿ ಬಾಗಪ್ಪ ಜನಿ ದೊಡ್ಡ ಮಂದಿ ಹೊಲ ಬಂದು ಚೆಕ್ ಮಾಡಿದ್ರೆ ಏನೋ ಕೊಳಂಬಿ ಇದ್ದಿತ್ತು ನಿನ್ನ ಶರೀರ ಒಳಗೆ ಮೆಟ್ಟು ಮಾಡಿತ್ತಲ್ಲ ಮಾಡಬೇಕಾಗಿತ್ತು ಮಕ್ಕಳ ಮನ್ಯಾಗ ಹಂಗ ಮಾಡ್ಲಾ ಬರಲ್ಲ ಹಾಕೆ ಇವ್ನಲ್ಲಿ ಅದು ಆಗುವುದಿಲ್ಲ ಯಾಕ್ರಿ ಇವನಲ್ಲಿ ಜೆರಾಕ್ಸ್ ಮಷೀನ್ ಇಲ್ಲ ಜರಾ ಜೆರಾಕ್ಸ್ ಮಷೀನ್ ಇಲ್ಲತ್ತೀರಿ ಜೆರಾಕ್ಸ್ ಕಾಪಿ ಕೊಡಬೇಕಾದ್ರೆ ಮತ್ತೆ ಮಷೀನ್ಗೆ ಹೈ ಬೇಕು ಬಂದ ಆ ಮಷೀನ್ಗೆ ತೆಕ್ಕ ಬಡ್ದಾಗನೆ ಜೆರಾಕ್ಸ್ ಕಾಪಿ ಬರುದದು ಹಂಗೆ ಅವಾಗಪ್ಪ ಜ ನೀ ಏನು ಮಾಡಿದ್ರೂ ನನ್ನ ಬಿಟ್ಟರೆ ನಿನ್ನ ಕೀಳಿ ಹುಟ್ಲಾಕ ಸಾಧ್ಯ ಇಲ್ಲತ್ತ ನಂದ್ ಇವತ್ತು ವಾದೈತಿ ನೀ ನೀಟ್ಟ ಗಪ್ಪು ಕುಂಡ್ರೇಳ್ತಾನ ಬಂದ ರೊಕ್ಕ ಕೊಟ್ಟ ನಿನಕ ರೊಕ್ಕ ಕೊಟ್ಟ ಕರಿಶಾರವ್ ಬಗಾಪ ಜನ ಅಂತ ಹೇಳಿ ಹೊಟ್ಟ ಗಪ್ಪ ಕುಂಡ್ರದ ನಿಮ್ಮದ ನಮ್ಮ ಗಂಡ ಗಂಡ ಆಡೋರಿಗೆ ನಮಗೆ ಇವತ್ತು ವಾದಿ ಮಾಡೋದಾಗದ ನಮ್ಮದ ರೀ ಹೇಳತೇರಿ ಬಹಳ ಶಹಾನಿ ಈಗ ಬಾಗಪಕ್ಕ ಜೀವಕ ಶರೀರ ಶರೀರ ಜೀವಕನ ಹತ್ತೈತಿ ಲಡಾಯಿ ಲಗ್ನ ನಡದೈತಿ ಹೇಳಿ ಅದಕ್ಕೆ ಕೇಳತ್ತಾರ ನೋಡ್ರಿ ಕವಿಗಳ ಜೀವ ಜೀವಗಂಡನೋ ಶರೀರ ಹೆಣತೈತಿ ಹೇಳತ್ತಾವ ಶಾಸ್ತ್ರ ಹಿಂಗ ಕೂಗತ್ತಾವ್ರಿ ಪಂಡಿತರ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಕುಮ ಹಚ್ಚದವ್ರಿ ಯಾರ ಬೇಕಲ್ಲ ಹೊರಗೆ ನಡಿತೈತಿ ಇಲ್ಲಿ ನಡೀಬೇಕು ಬಹಿರಂಗದಾಗ ಹೆಂಗ ಲಗ್ನ ಮಾಡ್ಕೋತೀವಲ್ಲ ಶರೀರ ಒಳಗುನು ಹಾಂಗ ಗಂಡ ಹೆಣತಿ ಆಗಬೇಕಾಗೈತಿ ಇವತ್ತ ಶರೀರ ಅನ್ನುವಂತ ಹೆಣತಿನ ನೋಡ್ಲಾಕ ಬರಬೇಕಾದ್ರ ಯಾವ ತಾರಕ ಬಾಂಧಕಿ ಸಾಕರ್ ಪುಡ ಮಾಡ್ಕೊಂಡತ್ತಿದ ಜೀವಾತ್ಮ ಅನ್ನುವಂತ ಗಂಡ ಅದಕ್ಕೆ ದೇಹ ಹೆಂಡತಿ ಜೀವ ಗಂಡು ಏ ಕೋಗ ತಾವ ರೀ ಶಾಸ ಹೇಳತಾರ ಪಂಡಿತಾರ ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿಯೇ ಕುಕುಮ ಹಚ್ಚಿದ ಯಾವ ತಾರೀಖಿಗೆ ಲಗ್ನವಾದೀತು ಏ ಬಾಜಿಯಲ್ಲಿಂದ ತಂದಾರ ಅವರು ಯಾವ ಊರ ಪಾರಿವ್ಯಾರ ಏ ಕಳಸಗಿತ್ತಿ ಐ ರಣಿಗೆ ತಂದಾಳು ಯಾವ ಮಾಡಿದ ಕುಂಬಾ ಒಳಗ ಯಾವ ಮಾಡಿದ್ವ ಕುಂಬಾರ ಅಂತ ಟೈಮ್ದಾಗ ಯಾವ ಇದ್ದು ಕುಂಬಾರ ಏ ಕಳಸ ಕಳಸಾಗಿದ್ದೀಯ ರನಿಗೆ ತಂದಾಳು ಯಾವ ಮಾಡಿದ್ವಂಬಾರ ಶರೀರದೊಳಗ ಯಾವ ಮಾಡಿದ್ವ ಕುಂಬಾರ ಏನ್ ಹೇಳ್ತಾರೀಪ ದೇಹಕ್ಕೆ ಜೀವಕ್ಕೆ ಲಗ್ನವಾಗುವಾಗ ಯಾವ ತಾರೀಖಿತ್ತ ಯಾವ ತಾರೀಖಲ್ಲಿ ಲಗ್ನ ಬಹಿರಂಗದೊಳಗೆ ಹುಡುಗ ಹುಡುಗಿಗೆ ಲಗ್ನ ಆಗಬೇಕಾದ್ರೆ ತಾರೀಖ ಮುಹೂರ್ತ ಎಟ್ಟ ಗಂಟೆ ಕಕ್ಕಿ ಕಾಳು ಬೀಳಬೇಕಂತ ಹೇಳಿ ಒಪ್ಪಿಸ್ಕೋತಾರ ಕರೈತಿ ಹಂಗ ಶರೀರ ಅನ್ನುವಂಥ ಹೆಣ್ತಿನ ಮಾಡ್ಕೊಲಾಕ್ ಬರಬೇಕಾದ್ರೆ ಜೀವಾತ್ಮ ಅನ್ನುವಂಥ ಗಂಡ ಇವ್ರಿಬ್ಬರದು ಯಾವ ತಾರೀಖಕ್ಕೆ ಲಗ್ನ ಆಗೈತಿ ಮತ್ತೆ ಬಾಜಿ ನೋಡ್ರಿ ಮದುವೆ ಒಳಗ ಮೆರವಣಿಗೆ ತೆಬೇಕಾದ್ರ ಗಟ್ಟಿ ಮೇಳ ಲಗ್ ತಾಳಿ ಕಟ್ಟಾಗ ಬಾಜಿ ಊದತಾರ ಬಾಜಿ ಆ ಬಾಜಿ ಬಾರ್ಸವ್ರ ಈ ಶರೀರೊಳಗ ಯಾರ ಆಗ್ಯಾರ ಯಾವ್ ಕೊರಬಾರ ಕೊರಿಂದ ಯಾವ ಕೊರಿವ್ಯಾರ ಆಗಿದ್ರಿ ಈ ಶರೀರ ಒಳಗಾರ ಆದವ್ರ ಹೆಸರಿ ಮೈ ಇದು ಅಲ್ಲದರಿ ಕಳಸಗಿತ್ಯ ಈ ರಾಣಿಗೆ ತಂದಾಳ ಯಾವ ಮಾಡಿದ ಕುಂಬಾರ ಇದ್ರೊಳಗ ಕುಂಬಾರ ಯಾವ ಶರೀರ ಒಳಗ ಕುಂಬಾರ ಆದಾಮ್ ಯಾವ ಕಳಸಗೀತ್ಯ ಈ ರಾಣಿ ಯಾವಕ್ಕೆ ತಂದಾಳ ಹೌದೌದು ಕೇಳ್ತಾರೆ ಯಾಕಂದ್ರೆ ಜೀವಾತ್ಮದ ಬದಲ್ ನೋಡದ ತಿಂದ್ರ ಅದರ ಬದಲ್ ಹೋಗಲಿ ಹಂಗ ಹೋಗಲಿ ಮನಿಯ ನೋಡಲಕ್ಕ ಬಂದವರು ಯಾರ ಏ ಬಂದು ಬಿಡ್ತಿ ಬೇಗರ ನೀವ ಹೇಳಬೇಕ್ರಿ ಅವ್ರ ಹೆಸರ ಏ ಮೈ ಮ್ಯಾಲ ಒಡವಿ ಹೇಳೇನ ಮನೆ ಮನೆಯವರ ಏ ಮೈ அடிக்கிந்த தந்தார்கச்சவர யாவோ மட்டதார ஐந கௌட குல்கர்ணி பஞ்சார யார உண்ட ಬುಳದಾಳಿ ಎಲ್ಲಿಂದ ತಂದಾರ ಬುಳದಾಳಿ ಕಟ್ಟಿದವರ ಯಾರ ಆಗ ಮಂತ್ರ ಯಾರ ನೋಡದಾರ ನೋಡದಾರ ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ ಹಾಕಿದವರು ಯಾರ ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟವರ್ಯಾರೀ ಅಲ್ಲಿ ಭೂಮ ಎಲ್ಲಿಂದ ತಂದಾರ ಆ ಭೂಮ ಮಾಡಿದವರು ಯಾರ ಇದರೊಳಗ ಇಡಬ್ಯಾಡಿ ಕಸರ ನಿಮ್ಮ ಕಸರ ಒಂದು பூமக்க ஏசிய சோழிகி நிட சோழ்கீடியார ஒன்றொந்த பூமக்கேசிய சோழ்கீட மூலிகாரி ಮದ ಸಂಗಟ ತೊಪ್ಪ ತಂದಾರು ಗೌಳಗಿತಿ ಹೆಸರ ನೀ ಹೇಳೋ ಎಸೆದು ಎಮ್ಮಿ ಕರಗಾಳೋ ಜೀವ ಹೇಳ ಹೇಳಬ್ಯಾಳೆ